Hi, welcome to Lion T V. ಈಗ ತಾನೇ ನಾನು ಡಿ ಬಾಸ್ ಅವರ ಅಭಿಮಾನಿನೇ Yajamana ಸಿನಿಮಾನ ಫ್ಯಾನ್ ಶೋ ನೋಡಿಕೊಂಡು ಬರ್ತಾ ಇದ್ದೀನಿ. ಸರಿ, ನೋಡೋಣ ಸಿನಿಮಾ ಹೇಗಿದೆ ಹೇಗೆ ಅಂತ, ಹಾಡುಗಳು ಹೇಗಿದೆ, ಫೈಟ್ಗಳು ಹೇಗಿದೆ ಅಂತ ಅಭಿಮಾನಿಗಳನ್ನ ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದೆ ಸಿನಿಮಾ? ಎಲ್ಲರೂ ದರ್ಶನ್ ಅಭಿಮಾನಿಗಳೇನಾ?
ಹೌದು ಹೌದು,
ಹೆಂಗಿದೆ ಸಿನಿಮಾ? ಹೆಂಗಿದೆ?
ಮಾತೇ ಬರ್ತಾ ಇಲ್ಲ, ಹೇಳಕ್ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಪಕ್ಕ.
ಹರಿಕೃಷ್ಣ ಅವ್ರು ಫಸ್ಟ್ ಸತಿ ಡೈರೆಕ್ಷನ್ ಮಾಡಿದಾರೆ, ಅವ್ರ ಬಗ್ಗೆ
ಫ್ರೆಂಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇದು ಅವ್ರದ್ದು ಏನು ಹೇಳ್ತಾರೆ,
ಮಾಡಿಲ್ಲ ಹಂಗಿದೆ ಫಿಲಮ್.
ಆನೆ ನಡೆದಿದ್ದೆ ದಾರಿ ಬರ್ತಾ ಇದೀನಿ, ತಾಕತ್ತಿದ್ರೆ ಕಟ್ಟಾಕವು.
ಸಾಂಗ್ಸ್ ಎಲ್ಲ ಹೆಂಗಿದೆ?
ಸಾಂಗ್ಸ್ ಎಲ್ಲ ಸಖತ್ತಾಗಿದೆ. ಸಾಂಗ್ಸ್ ಅಂದ್ರೆ ಎಲ್ಲರೂ ಕೇಳೇ ಇರ್ತೀರಾ, ಹೇಳೋದೇ ಬೇಡ ಅದ್ರ ಬಗ್ಗೆ. Ultimate songs. Next Yajamana ಅಂತೂ ಸ್ಟೋರಿ ಅಂತೂ ಸಖತ್ತಾಗಿದೆ. ಫಸ್ಟ್ ಟೈಮ್ ಹರಿ ಹರಿಕೃಷ್ಣ ಅವರು ಇದು ಮಾಡಿರೋದು ಸಖತ್ತಾಗಿದೆ ಸ್ಟೋರಿ ಮಾತ್ರ, ಹೇಳೋದೇ ಬೇಡ. ಎಲ್ಲರೂ ಬಂದ್ಬಿಟ್ಟು ಥಿಯೇಟ್ರಿಗೆ ಬಂದ್ಬಿಟ್ಟು ವೀಕ್ಷಣೆ ಮಾಡಲೇಬೇಕು. ಫ್ಯಾಮಿಲಿ ಜೊತೆ ನೋಡೋ ಮೂವಿ ಇದು, ಎಲ್ಲರೂ ಬಂದ್ಬಿಟ್ಟು ನೋಡಲೇಬೇಕು.
ಎಷ್ಟು ಸ್ಟಾರ್ ಕೊಡ್ತೀರಾ ಫೈವ್ ಸ್ಟಾರ್ಗೆ ಸಿನಿಮಾಗೆ?
ತುಂಬಾ ಸ್ಟಾರ್ ಅವ್ರಿಗೆ,
ಸ್ಟಾರ್ಗೆ ಸ್ಟಾರ್ ಇದು
ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ತಾಕತ್ತಿಂದ ಕಟ್ಟಿರೋ ಸ್ವಂತ ಬ್ರಾಂಡ್ ಕಣ.
ತುಂಬಾ ಫಸ್ಟ್ ರಿಯಾಕ್ಷನ್ ಸೂಪರ್ ಆಗಿದೆ.
Thank you.
ಫಿಲಿಮ್ದು ಎಲ್ಲ ಇದು ಫಸ್ಟ್ ಫಸ್ಟಿನ ಅನ್ನೋದು ಲಾಸ್ಟಿನ ಎಲ್ಲ ಚೆನ್ನಾಗಿದೆ. ಇಂಟರ್ವೆಲ್ ಆದಮೇಲೆ ಖತರ್ನಾಗಿದೆ ಪಿಕ್ಚರು.